ಹಾಯ್ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೆಂಗಿದ್ರಿ? ಆರಾಮ ಇದ್ರಿ ಅಲ್ದ? ನಾನು ಆರಾಮ ಇದ್ದೆ. ಇವತ್ತು ನಮ್ಮ ಕುಂದಾಪುರ ಬದಿಯಾಗೆ ಜಾರಿ ಮತ್ತು ಪಪ್ಪಾಯ ಕಾಯಿ ಹಾಕಿ ಮಿಕ್ಸ್ ಮಾಡಿ ಸಾಂಬಾರು ಹ್ಯಾಂಗೆ ಮಾಡೋದು ಅಂದಳಿಗೆ ನಿಮಗೆ ತೋರಿಸ್ತಿದ್ದೆ. ನನಗೆ ಈ ಜಾರಿ ಅಂದರೆ ಮಸ್ತ್ ಇಷ್ಟ, ನನ್ನ ಫೇವ್ರೇಟ್ ಅಂದಳಿ ಹೇಳಕ್ಕ. ಈ ಜಾರಿ ಸಾಂಬಾರು ಹ್ಯಾಂಗೆ ಮಾಡೋದ್ರಲ್ಲಿ ಕಾಂಬುದಕ್ಕಿಂತ ಮುಂಚೆ ನೀವು ಏನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಕಾಣ್ತಾ ಇದ್ದರೆ ಮೊದಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕ. ನಾನಿಲ್ಲ ಈ ಸಾಂಬಾರು ಮಾಡೋಕ್ಕೆ ಒಂದು ಅರ್ಧ ಕೆ ಜಿ ಜಾರಿ ತಗೊಂಡಿದ್ದೆ. ಇದನ್ನು ಚಂದ ಮಾಡಿ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಇಲ್ಲೇ. ಈಗ ಇದನ್ನು ಹಾಗೆ ಪಕ್ಕಕ್ಕೆ ಇಟ್ಕೊಂಡು ಈಗ ಮಸಾಲೆಗೆ ರೆಡಿ ಮಾಡ್ಕೊಂಬ. ಮೊದಲೇ ಒಂದು ಏಳರಿಂದ ಎಂಟು ಒಣಮೆಣಸು ಹಾಕ್ತಿದ್ದೆ. ನಿಮಗೆ ಖಾರ ಎಷ್ಟು ಬೇಕೋ ಕಂಡು ಹಾಯ್ಕಣಿ. ಹಾಗೆ ಸ್ವಲ್ಪ ಕಾಳುಮೆಣಸು ಹಾಕ್ತಿದ್ದೆ. ಕಾಳುಮೆಣಸು ಹಾಕ್ರೆ ಟೇಸ್ಟ್ ಒಳ್ಳೆ ಹತ್ತ ಹಾಗಾಗಿ. ನಂತರ ಕೊತ್ತಂಬರಿ ಬೀಜ ಅಥವಾ ಧನಿಯಾ ಕಾಳನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಯ್ಕೊಂತಿದ್ದೆ ನಾನಿಲ್ಲೇ. ಹಾಗೆ ಸ್ವಲ್ಪ ಬಡ ಸೊಪ್ಪು ಅಥವಾ ಸೋಂಪು ಕಾಳು ಹಾಯ್ಕೊಂತಿದ್ದೆ. ಹಾಗೆ ಸ್ವಲ್ಪ ಓಮ್ ಕಾಳು ಮತ್ತು ಸ್ವಲ್ಪ ಮೆಂತಿ. ಮೆಂತಿ ಜಾಸ್ತಿ ಅವಕ್ಕಾಗ ಜಾಸ್ತಿ ಹಾಕ್ರೆ ಕೈ ಹತ್ತ ಹಾಗಾಗಿ. ನಾನಿಲ್ಲಿ ಹಾಕಿದ ಇಷ್ಟು ಮಸಾಲೆ ಪದಾರ್ಥ ಎಂತ ಇತ್ತಲ್ಲ, ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆ ಆಲ್ರೆಡಿ. ನಮಗೆ ದಿಢೀರಂದಳಿ ಸಾರೆಲ್ಲ ಮಾಡುವತ್ತಿಗೆ ಈ ಥರ ಹಾಯ್ಕೊಂಡ್ಲಕ್ಕ ಅರ್ಜೆಂಟಾಗಿ ಮಾಡೋಕತ್ತ ಹಾಗಾಗಿ. ಹಾಗೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಳು ಮತ್ತು ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಸೇರಿಸ್ತಿದ್ದೆ ಇದಕ್ಕೆ. ಮತ್ತು ಸಣ್ಣ ಹುಣಸೆಹಣ್ಣು ಹಾಕ್ತಿದ್ದೆ. ಹಾಗೆ ಲಾಸ್ಟಿಗೆ ಕಾಯಿ ತುರಿ ಹಾಕಿ ಇದನ್ನು ನಾನು ಮಿಕ್ಸಿ ಜಾರ್ನಾಗ ಹಾಯ್ಕೊಂಡು ಗ್ರೈಂಡ್ ಮಾಡ್ತಿದ್ದೆ. ಇದನ್ನು ಸ್ವಲ್ಪ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ರೆ ಒಳ್ಳೆ ಆತ್ತ. ಈಗ ನಾನು ಗ್ಯಾಸ್ ಸ್ಟವ್ ಮೇಲೆ ಜಾರಿ ಸಾಂಬಾರು ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕ್ತಿದ್ದೆ. ಹಾಗೆ ಒಂದು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ ಹಾಕ್ತಿದ್ದೆ. ಇವೆರಡನ್ನು ಸ್ವಲ್ಪ ಚಂದ ಮಾಡಿ ಫ್ರೈ ಮಾಡುವ ಈಗಳ. ಈಗ ನೀರುಳ್ಳಿ ಮತ್ತು ಹಸಿಮೆಣಸು ಸ್ವಲ್ಪ ಬಾಡದ ನಂತರ ನಾನಿಲ್ಲೇ ಒಂದು ಟೊಮೆಟೊ ಹೆಚ್ಚಿ ಹಾಕ್ತಿದ್ದೆ. ಟೊಮೆಟೊ ಹಾಕ್ರೆ ಒಳ್ಳೆ ಆತು ಜಾರಿ ಸಾಂಬಾರಿಗೆ ಹಾಗಾಗಿ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಂಥ ಪಪ್ಪಾಯ ಕಾಯಿ ಸೇರಿಸ್ತಿದ್ದೆ. ಇದು ಸ್ವಲ್ಪ ಹಣ್ಣಪ್ಪಕ್ಕೆ ಸ್ಟಾರ್ಟ್ ಆಯ್ತಾ. ನೀವು ಕಾಯಿ ಸಿಕ್ಕರೆ ಕಾಯಿ ತೆಕ್ಕಣಿ. ಇದು ಮಕ್ಳಿಗೆ ಒಳ್ಳಾತ ಸಾಂಬಾರು ಸ್ವಲ್ಪ ಸ್ವೀಟ್ ಸ್ವೀಟ್ ಆಯಿ. ಇದಕ್ಕೀಗ ಸ್ವಲ್ಪ ಉಪ್ಪು ಹಾಯ್ಕಂಬ, ಹೋಳಿಗೆಲ್ಲ ಸ್ವಲ್ಪ ಉಪ್ಪು ಒಳ್ಳೆ ಹಿಡೀಲಿ ಮತ್ತು ಸ್ವಲ್ಪ ಬೇಗ ಬೇಯುತ್ತೆ ಉಪ್ಪು ಹಾಯ್ಕಂಬದ್ರಿಂದ ಹಾಗಾಗಿ. ಹಾಗೆ ಒಂದು ಕಾಲು ಟೀ ಸ್ಪೂನು ಅರಿಶಿಣ ಪೌಡರ್ ಹಾಕ್ತಿದ್ದೆ. ಇದನ್ನೀಗ ಚಂದ ಮಾಡಿ ಮಿಕ್ಸ್ ಮಾಡಿ ಈ ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಬೇಯಿಸುವ. ಯಾವುದೇ ತರಕಾರಿ ಇರ್ಬೋದು, ಎಣ್ಣೆಲಿ ಸ್ವಲ್ಪ ಹೊತ್ತು ಬೇಯಿಸ್ರೆ ಟೇಸ್ಟ್ ಒಳ್ಳೆ ಬತ್ತತ್ತ ಹಾಗಾಗಿ. ಈಗ ಒಂದು ಸ್ವಲ್ಪ ಹೊತ್ತು ಬೇಕಿದ್ರೆ ಒಂದು ಪ್ಲೇಟ್ ಮುಚ್ಚಿ ಹಾಗೆ ಇದನ್ನು ಬೇಯಿಸ್ಕೊಂಬ ಸ್ವಲ್ಪ ಹೊತ್ತು. ಈಗ ಕಾಣಿ ಹ್ಯಾಂಗೆ ಬೆಂದಿತ್ತಂದಳಿಗೆ. ಇದಕ್ಕೆ ಈಗ ಒಂದು ಲೋಟ ಫಸ್ಟ್ ನಾನು ನೀರನ್ನು ಹಾಕ್ತಿದ್ದೆ. ನೀರನ್ನು ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಂಬ, ಒಳ್ಳೆ ಆಯಿ ಬೇಯಲಿ ಇದು. ಒಂದು ಐದು ನಿಮಿಷ ಹಿಂಗೆ ಮುಚ್ಚಳ ಮುಚ್ಚಿ ದೊಡ್ಡ ಊರಿನಲ್ಲೇ ನಾನು ಇದನ್ನು ಬೇಯಿಸ್ಕೊಂತಿದ್ದೆ. ಈಗ ಕಾಣಿ ಹ್ಯಾಂಗೆ ಬೆಂದಿತ್ತಂದಳಿಗೆ ಪಪ್ಪಾಯಕಾಯಿ ಒಳ್ಳೆ ಬೆಂದಿತ್ತು ಮಾತ್ರ. ಈ ಟೈಮ್ನ ನಾನು ಜಾರಿನೂ ಸೇರಿಸ್ತಿದ್ದೆ ಇದಕ್ಕೆ. ಇದನ್ನೀಗ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಜಾರಿ ಬೇಯೋಕೇನು ಜಾಸ್ತಿ ಹೊತ್ತು ಬೇಡ, ಒಂದು ಐದು ನಿಮಿಷ ಸಾಕತ್ತೆ. ಇದನ್ನು ಹಾಗೆ ಸ್ವಲ್ಪ ಹೊತ್ತು ಮುಚ್ಚಿ ನಾನು ಬೇಯಿಸ್ಕೊಂತಿದ್ದೆ ಈಗಳ.
ಈಗ ಕಾಣಿ ಜಾರಿ ಮತ್ತು ಪಪ್ಪಾಯಕಾಯಿ ಎಲ್ಲ ಒಳ್ಳೆ ಬೆಂದಿತ್ತಿಲ್ಲ. ಈ ಟೈಮ್ನಾಗ ನಾನು ಗ್ರೈಂಡ್ ಮಾಡಿ ಇಟ್ಟಂಥ ಮಸಾಲೆನೂ ಸೇರಿಸ್ತಿದ್ದೆ. ನಾನೆಲ್ಲ ಮಿಕ್ಸಿ ಜಾರ್ ತೊಳೆದ ನೀರನ್ನು ಸ್ವಲ್ಪ ಆ್ಯಡ್ ಮಾಡ್ತಿದ್ದೆ. ಮತ್ತು ನಿಮಗೆ ನೀರು ಎಷ್ಟು ಬೇಕು ಕಂಡು ಹಾಯ್ಕಣಿ. ಇದು ಜಾಸ್ತಿ ತೆಳುವರು ಅಷ್ಟೊಂದು ಒಳ್ಳೆ ಆತಿಲ್ಲ, ಹಾಗಾಗಿ ನಾನೆಲ್ಲ ಮಿಕ್ಸ್ ಮಾಡಿ ಕಂಡು ಕಂಡು ಒಂದು ಲೋಟ ಅಷ್ಟು ನೀರನ್ನು ಮತ್ತೆ ಎಲ್ಲ ಆ್ಯಡ್ ಮಾಡ್ತಿದ್ದೆ. ಈ ಸಾಂಬಾರ ಜಾಸ್ತಿ ತೆಳುವರು ಅಷ್ಟೊಂದು ಒಳ್ಳಾತಿಲ್ಲ, ಹಾಗೆ ನಾನೆಲ್ಲ ಸ್ವಲ್ಪ ದಪ್ಪಾಯೇ ಮಾಡ್ಕೊತಿದ್ದೆ. ಈಗಳ ಒಂದು ಕಾಲು ಟೀ ಸ್ಪೂನ್ ಅಪ್ಪಷ್ಟು ಒಣ ಶುಂಠಿ ಪೌಡರ್ ಹಾಕ್ತಿದ್ದೆ. ನಿಮ್ಮ ಹತ್ರ ಹಸಿ ಶುಂಠಿ ಇದ್ದರೆ ಹಸಿ ಶುಂಠಿನ ಸ್ವಲ್ಪ ಜಜ್ಜಿ ಹಾಕಿ, ಯಾಕೆಂದರೆ ಈ ಜಾರಿ ಇತ್ತಲ್ಲ ಸ್ವಲ್ಪ ಗ್ಯಾಸ್, ಹಾಗಾಗಿ. ಈಗ ಕಾಣಿ ಇದನ್ನು ಚಂದ ಮಾಡಿ ಒಂದು ಮುಚ್ಚಳ ಮುಚ್ಚಿ ಕುದಿಸ್ಕೊಂಡ್ರೆ ನಮ್ಮ ಇವತ್ತಿನ ಜಾರಿ ಸಾಂಬಾರು ರೆಡಿ ಆತ್ತ. ಈಗ ಕಾಣಿ ನಮ್ಮ ಸಾಂಬಾರು ಹ್ಯಾಂಗೆ ಕುದೀತಾ ಇತ್ತು ಅಲ್ಲಿಗೆ ಕಂಡ್ರೆ ಬಾಯ ನೀರು ಬರ್ತಾ ಇತ್ತು, ಅಷ್ಟು ಒಳ್ಳೆ ಆತು ಮಾತ್ರ. ನೀವು ಒಂದ್ಸರಿ ಬೇಕಾದ್ರೆ ಟ್ರೈ ಮಾಡಿ ಕಾಣಿ. ಇದು ಒಳ್ಳೆ ಕುದೀಲಿ, ಇನ್ನೂ ಸ್ವಲ್ಪ ಹೊತ್ತು ನಾನು ಇದನ್ನು ಕುದಿಸ್ಕೊಂತಿದ್ದೆ. ಕುದ್ರೆ ಒಳ್ಳೆ ಆತಿ ಸಾಂಬಾರು. ನನಗಂತೂ ಜಾರಿ ಅಂದ್ರೆ ಮಸ್ತ್ ಇಷ್ಟ, ಹಾಗೆ ನಮ್ಮನೆ ಮಕ್ಕಳಿಗೂ ಮಸ್ತ್ ಇಷ್ಟ. ಮತ್ತು ಇದು ಮಕ್ಕಳ ಆರೋಗ್ಯಕ್ಕೂ ಒಳ್ಳೇದು ಜಾರಿ, ಹಾಗಾಗಿ ಮಕ್ಕಳಿಗೆ ಇದನ್ನು ಮಾಡಿ ಹಾಕಿ. ಹಾಗೆ ನೀವು ಯಾವ ಥರ ಜಾರಿ ಸಾಂಬಾರು ಮಾಡ್ತೀರ ಅಂದಳಿಗೆ ನನಗೆ ತಿಳಿಸಿ ಅಕ್ಕ. ನನಗೆಲ್ಲ ಸ್ವಲ್ಪ ಉಪ್ಪು ಕಮ್ಮಿ ಅಂದಲೇ ಅನಿಸ್ತಾ, ಹಾಗೆ ಸ್ವಲ್ಪ ಉಪ್ಪು ಹಾಕ್ತಿದ್ದೆ. ನೀವು ಈ ಟೈಮ್ನಲ್ಲೇ ಉಪ್ಪು ಖಾರ ಎಲ್ಲ ಬೇಕಿರೋ ಒಂದ್ಸರಿ ಚೆಕ್ ಮಾಡಿ ಕಾಣ್ಲಕ್ಕ. ನಿಮಗೆ ಖಾರ ಕಮ್ಮಿ ಆದ್ರೆ ಸ್ವಲ್ಪ ಖಾರದ ಪೌಡರನ್ನು ಕೂಡ ಆ್ಯಡ್ ಮಾಡ್ಕೊಂಡ್ಲಕ್ಕ. ಈ ಜಾರಿ ಸಾಂಬಾರು ಕುಚ್ಚಲಕ್ಕಿ ಅನ್ನಕ್ಕೆ ಒಳ್ಳೆ ಅತ್ತ. ನಮ್ಮ ಕುಂದಾಪುರ ಸೈಡ್ನಾಗ ಕುಚ್ಚಲಕ್ಕಿ ಅನ್ನ ಸ್ವಲ್ಪ ಜಾಸ್ತಿ ಮಾಡುವುದು. ನಾವು ಇವತ್ತೆ ವೈಟ್ ರೈಸ್ ಮಾಡಿತ್ತ, ಹಾಗೆ ಇದು ದೋಸೆ ಇಡ್ಲಿ ಚಪಾತಿ ಎಲ್ಲದಕ್ಕೂ ಒಳ್ಳೆ ಅತ್ತ ಹೇಳಿ ಹೇಳಕ್ಕ ಸೂಪರ್ ಕಾಂಬಿನೇಷನ್. ಈ ಜಾರಿ ಸಾಂಬಾರು ನಿಮಗೆ ಇಷ್ಟ ಆಯ್ತು ಅಂದೇಳಿ ಅಂದ್ಕೊಂತಿದ್ದೆ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಕ್ಕ. ನಾನೀಗ ಗ್ಯಾಸ್ ಸ್ಟವನ್ನು ಆಫ್ ಮಾಡ್ತಿದ್ದೆ. ಇಲ್ಲಿ ಕಾಣಿ ಯಾವ ತರಹ ಜಾರಿ ಕಾಣ್ತಾ ಇತ್ತಂತ ಹೇಳಿಗೆ. ನಾನಿವತ್ತು ಮಾಡೋದು ಈ ಜಾರಿ ಸಾಂಬಾರು ನೀವು ಒಂದ್ಸರಿ ಟ್ರೈ ಮಾಡಿ ಕಾಣಿ. ಹಾಗೆ ಈ ವಿಡಿಯೋನ ಬೇರೆಯವರಿಗೂ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಮತ್ತೆ ಸಿಗ್ತೇವೆ. ಕಲಿಯೋರ್ಗು ಟಾಟಾ, ಬಾಯ್ ಬಾಯ್.